ಎಲ್ಲರಿಗೂ ನಮಸ್ಕಾರ. WhatsApp ನಲ್ಲಿ ಏನಿದು ಹೊಸ ಚಿಹ್ನೆ? ವಾಟ್ಸಾಪ್ ಈಗ ಮತ್ತೊಂದು ಅದ್ದೂರಿಯ ಫೀಚರ್ ಅನ್ನು ತಮ್ಮ ಮೆಟಾ ಎಐ ಹೆಸರಿನ ಹೊಸ ಜನರೇಟಿವ್ ಎಐ ಸೇವೆಯನ್ನು ಪರಿಚಯಿಸಿದೆ. ಮೆಟಾ ಎಐ ಎಂಬುದು ವಾಟ್ಸಾಪ್ನಲ್ಲಿ ಸಂಯೋಜಿಸಲಾದ ಕೃತಕ ಬುದ್ಧಿಮತ್ತೆಯ ಚಾಟ್ಬಾಟ್ ಆಗಿದೆ. ನೀವು ಅದರೊಂದಿಗೆ ಚಾಟ್ ಮಾಡಿದಾಗ ಅದು ವಿವಿಧ ಕಾರ್ಯಗಳನ್ನು ಮಾಡಬಹುದು. ಏನದು? ಮೆಟಾ ಎಐ ವಾಟ್ಸಾಪ್ನಲ್ಲಿ ವಾಸಿಸುವ ವರ್ಚುವಲ್ ಸಹಾಯಕನಂತಿದೆ. ನಿಮ್ಮ ಚಾಟ್ಗಳನ್ನು ಹೆಚ್ಚು ಸಂವಾದಾತ್ಮಕ ಮತ್ತು ವಿನೋದಮಯವಾಗಿಸಲು ಇದನ್ನು ವಿನ್ಯಾಸಗೊಳಿಸಲಾಗಿದೆ. ಪ್ರಶ್ನೆಗಳಿಗೆ ಉತ್ತರಿಸುವುದು: ನೀವು ಮೆಟಾ ಎಐ ಪ್ರಶ್ನೆಗಳನ್ನು ಕೇಳಬಹುದು ಮತ್ತು ಇದು ಸಹಾಯಕವಾದ ಉತ್ತರಗಳನ್ನು ನೀಡಲು ಪ್ರಯತ್ನಿಸುತ್ತದೆ. ಹವಾಮಾನ, ಐತಿಹಾಸಿಕ ಸಂಗತಿಗಳು ಅಥವಾ ಯಾದೃಚ್ಛಿಕ ವಿಚಾರಗಳ ಬಗ್ಗೆ ನೀವು ಕುತೂಹಲ ಹೊಂದಿದ್ದೀರಾ, ಅದು ಸಹಾಯ ಮಾಡಲು ಇರುತ್ತದೆ. ಜೋಕ್ಗಳು ಮತ್ತು ವಿನೋದ: ಮೆಟಾ ಎಐ ಒಂದು ತಮಾಷೆಯ ಭಾಗವನ್ನು ಹೊಂದಿದೆ. ಇದು ಜೋಕ್ಗಳು, ಒಗಟುಗಳನ್ನು ಹೇಳಬಹುದು ಮತ್ತು ನಿಮ್ಮ ಪ್ರಾಂಪ್ಟ್ಗಳ ಆಧಾರದ ಮೇಲೆ ತಮಾಷೆಯ ಮೇಮ್ಗಳು ಅಥವಾ ಚಿತ್ರಗಳನ್ನು ಸಹ ರಚಿಸಬಹುದು. ಸ್ಲಾಶ್ ಕಮಾಂಡ್ಗಳು: ಮೆಟಾ ಎಐ ಅನ್ನು ಸಕ್ರಿಯಗೊಳಿಸಲು ನೀವು ಸ್ಲಾಶ್ ಕಮಾಂಡ್ಗಳನ್ನು ಬಳಸುತ್ತೀರಿ, ಉದಾಹರಣೆಗೆ ಜೋಕ್ ಅಥವಾ ಎ ವೆದರ್. ಈ ಆಜ್ಞೆಗಳು ನಿರ್ದಿಷ್ಟ ಕ್ರಿಯೆಗಳನ್ನು ಪ್ರಚೋದಿಸುತ್ತದೆ, ಚಾಟ್ಬಾಟ್ನೊಂದಿಗೆ ಸಂವಹನ ನಡೆಸಲು ನಿಮಗೆ ಅನುವು ಮಾಡಿಕೊಡುತ್ತದೆ. ಹೆಚ್ಚುವರಿ ವೆಚ್ಚವಿಲ್ಲ ಉತ್ತಮ ಭಾಗ. ನೀವು ಹೆಚ್ಚುವರಿಯಾಗಿ ಏನನ್ನೂ ಪಾವತಿಸುವ ಅಗತ್ಯವಿಲ್ಲ. ಇದು ವಾಟ್ಸ್ಆ್ಯಪ್ ಬಳಕೆದಾರರಿಗೆ ಲಭ್ಯವಿರುವ ಅಂತರ್ನಿರ್ಮಿತ ವೈಶಿಷ್ಟ್ಯವಾಗಿದೆ. ರೋಲ್ಔಟ್ ಮತ್ತು ಲಭ್ಯತೆ: ಮೆಟಾ ಎಐ ಕ್ರಮೇಣ ವಿಶ್ವಾದ್ಯಂತ ಬಳಕೆದಾರರಿಗೆ ಲಭ್ಯವಾಗುತ್ತಿದೆ, ಆದ್ದರಿಂದ ನಿಮ್ಮ ಅಪ್ಲಿಕೇಶನ್ನಲ್ಲಿ ಅದರ ಬಗ್ಗೆ ಗಮನವಿರಲಿ. ನನ್ನ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.